ಕಲೆ ಜೀವನದ ಒಂದು ಭಾಗವಾಗಿದೆ. ಶಿಕ್ಷಣದ ಜೊತೆಗೆ ಸಾಂಸ್ಕೃತಿಕ ಚಟುವಟಿಕೆ ಯುವಜನರಲ್ಲಿ ಮನುಷ್ಯತ್ವ ಬೆಸೆಯುವಂತಹ ಸಂವಹನವಾಗಿದೆ. ಅಲ್ಲದೆ ದೇಶೀಯ ಪರಂಪರೆ ಸಾಂಸ್ಕೃತಿಕ ನೆಲೆಗಟ್ಟನ್ನು ಗಟ್ಟಿಗೊಳಿಸುತ್ತದೆ. ತಲೆಮಾರುಗಳ ಜೀವ ಪರಂಪರೆ ಹೊಂದಿರುವ ಸಾಂಸ್ಕೃತಿಕ ಕಲೆ ಭಾರತೀಯ ಪರಂಪರೆಗೆ ಸಾಕ್ಷಿಯಾಗಿದೆ ಎಂದು ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ. ನಗರದ ಎಚ್ಪಿಪಿಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಎಚ್ಪಿಪಿಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ಸಾಂಸ್ಕೃತಿಕ ಸೌರಭ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಇಂದಿನ ವೇಗದ ಬದುಕಿನಲ್ಲಿ ಯುವ ಸಮುದಾಯ ಸಾಂಸ್ಕೃತಿಕ ಕಲೆಗಳನ್ನು ಮರೆಯುತ್ತಿದ್ದಾರೆ. ಕಾಲೇಜು ವಿದ್ಯಾರ್ಥಿಗಳಿಗೆ ಗ್ರಾಮೀಣ ಭಾಗದ ಭರತನಾಟ್ಯ, ಕಂಸಾಳೆ, ನಾಟಕ ಸೇರಿದಂತೆ ಇತರೆ ಕಲೆಗಳನ್ನು ಪರಿಚಯಿಸುವ ಹಾಗೂ ಅವುಗಳನ್ನು ಪೋಷಿಸುವ ದೃಷ್ಟಿಯಿಂದ ಇಂತಹ ಕಾರ್ಯಕ್ರಮಗಳು ಪ್ರಯೋಜನಕಾರಿಯಾಗಿವೆ. ತಾಲೂಕು ಬರಗಾಲ ಎದುರಿಸುತ್ತಿದ್ರೂ ಕೂಡ ಕಲೆ ಮತ್ತು ಸಂಸ್ಕೃತಿಯಲ್ಲಿ ಸದಾ ತನ್ನ ಶ್ರೀಮಂತಿಕೆಯನ್ನು ಉಳಿಸಿಕೊಂಡು ಬಂದಿದೆ ಎಂದು ತಿಳಿಸಿದ್ದಾರೆ. ಸಾಹಿತಿ ಕೊಲ್ಲಕುಂಟೆ ತಿಪ್ಪೇಸ್ವಾಮಿ, ಕಾಲೇಜಿನ ಪ್ರಾಚಾರ್ಯ ದೇವಪ್ಪ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಮುರಳೀಧರ್, ಉಪಾಧ್ಯಕ್ಷೆ ಕವಿತಾ ವೀರೇಶ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಲ್ಲಿಕಾರ್ಜುನ, ನಗರಸಭೆ ಸದಸ್ಯರಾದ ವೀರಭದ್ರಯ್ಯ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ತಿಪ್ಪೇಸ್ವಾಮಿ, ಹಿರಿಯ ಪ್ರಾಧ್ಯಾಪಕ ಶಿವಾನಂದಯ್ಯ, ಸಂಚಾಲಕರಾದ ಚನ್ನಕೇಶವ, ರಾಜ್ಕುಮಾರ್, ಖ್ಯಾತ ಕಥೆಗಾರರಾದ ತಿಪ್ಪಣ್ಣ ಮರಿಕುಂಟೆ, ಕಥೆಗಾರರ ಮೇದೂರು ತೇಜ, ಡಾಕ್ಟರ್ ಚಿತ್ತಯ್ಯ ಇತರರು ಹಾಜರಿದ್ದರು.
ಜೋರಾಗಿ ಚಪ್ಪಾಳೆಗಳನ್ನು ಕೊಡೋಣ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಎಚ್ಪಿಸಿಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚಳ್ಳಕೆರೆ ಇವರ ಸಂಯುಕ್ತಾಶ್ರಯದಲ್ಲಿ ಸಾಂಸ್ಕೃತಿಕ ಸೌರಭ ಕಾರ್ಯಕ್ರಮ. ಎಲ್ಲಾದರೂ ಇರು, ಎಂಥಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ.
ವಿಶ್ವನಾಥ್ ಅವರು ಮಾತನಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ಕೊಲ್ಲುಕುಂಟೆ ತಿಪ್ಪೇಸ್ವಾಮಿಯವರು ಜೊತೆಗೆ ನಮ್ಮ ಪ್ರಾಂಶುಪಾಲರು ದೇವಪ್ಪನವರು ಮಾತನಾಡಿದ್ದಾರೆ. ಇನ್ನು ಮಾತನಾಡೋರು ಬಹಳಷ್ಟು ಜನ ಇದ್ದಾರೆ. ಇದಕ್ಕೆ ಪೂರಕವಾಗಿ ನಮ್ಮ ತಿಪ್ಪೇಸ್ವಾಮಣ್ಣವ್ರು ಇರ್ಬೋದು, ನಮ್ಮ ತಿಪ್ಪಣ್ಣ ಮರಕುಂಟಣ್ಣವ್ರು ಇರ್ಬೋದು, ಇನ್ನು ವೇದಿಕೆ ಮೇಲೆ ಬಹಳಷ್ಟು ಜನ ಇದ್ದಾರೆ. ಜೊತೆಗೆ ಪ್ರದರ್ಶನಗಳು ಏನು ಇವತ್ತು ಈಗಾಗಲೇ ಪ್ರಾಸ್ತಾವಿಕವಾಗಿ ಮಾತನಾಡಿದಂಥವರು ಎಲ್ಲರೂ ಹೇಳಿದಂತೆ ಈ ಕನ್ನಡ ಕರ್ನಾಟಕದಲ್ಲಿ ಕನ್ನಡ ಉಳಿಬೇಕು, ಕನ್ನಡ ಬೆಳಿಬೇಕು, ಜೊತೆಗೆ ಅದಕ್ಕೆ ಪೂರಕವಾದ ಗ್ರಾಮೀಣ ಕಲೆಗಳು. ಬಹುಶಃ ನಾವು ಆಧುನಿಕ ಯುಗದಲ್ಲಿದ್ದೀವಿ, ಆದರೆ ನಮಗೆ ಈಗಿರ್ತಕ್ಕಂಥ ಮಕ್ಕಳು ಏನು ತಾವೆಲ್ಲ ಏನು ಓದ್ತಾ ಇದ್ದೀರಿ, ಕಾಲೇಜ್ ಹಂತದಲ್ಲಿದ್ದೀರಿ, ಕೆಲವು ಸಣ್ಣ ಮಕ್ಕಳಿದ್ದಾರೆ. ಬಹುಶಃ ಈಗೆಲ್ಲ ಈ ಒಂದು ಈಗಾಗಲೇ ಪ್ರಾಸ್ತಾವಿಕ ಮಾತನಾಡಿದಂಥ ಗುರುನಾಥ್ ಅವರು ಹೇಳಿದಂತೆ ಎರಡೂವರೆ ಸಾವಿರ ಇಂಥ ಒಂದು ಸಾಂಸ್ಕೃತಿಕ ಕಲೆಗಳಿದ್ದಾವೆ, ಅವೆಲ್ಲನೂ ಕೂಡ ನಶಿಸಿ ಹೋಗಂತ ಹಂತಕ್ಕೆ ಬಂದಿದೆ. ಆದರೆ ಸರ್ಕಾರಗಳ ಜವಾಬ್ದಾರಿ ಅದನ್ನು ಯಾಕೆ ಆ ಸಾಂಸ್ಕೃತಿಕ ಕಲೆಗಳು ಇರಬೇಕು. ಬಹುಶಃ ಅವರೆಲ್ಲ.
ಹೇಳಿದಂತೆ ಎಲ್ಲ ಆ ಸಾಂಸ್ಕೃತಿಕ ಕಲೆಗಳೇ ಅವೆಲ್ಲನೂ ಕೂಡ ಪಾಠ ಹೇಳುತ್ತೆ. ಬಹುಶಃ ಎಲ್ಲರೂ ಎಲ್ಲನೂ ಮಾತನಾಡ್ಲಿಕ್ಕೆ ಆಗಲ್ಲ. ಅವೆಲ್ಲ ಪ್ರತಿಯೊಂದನ್ನು ಕೂಡ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ಕನ್ನಡದ ಒಂದು ಕರ್ನಾಟಕದಲ್ಲಿ ವಿಶೇಷವಾಗಿ ಭಾರತ ದೇಶದಲ್ಲೇ ಎಲ್ಲ ರಾಜ್ಯಗಳಲ್ಲಿ ತಮ್ಮದೇ ಆದ ಒಂದು ಇಂಥ ಒಂದು ಪೂರ್ವಿಕರು ಜೊತೆಗೆ ಆ ಇತಿಹಾಸವನ್ನ ಪ್ರತಿಯೊಂದು ರಾಜ್ಯದಲ್ಲಿ ಇರ್ಬೋದು, ಅವರವ್ರ ರಾಜ್ಯದಲ್ಲಿ ಅವರವ್ರ ಭಾಷೆಗಳಲ್ಲಿ. ಆದರೆ ಕನ್ನಡಕ್ಕೆ ತನ್ನದೇ ಆದ ಒಂದು ಪ್ರಾಧಾನ್ಯತೆ. ನಮ್ಮ ತಾಯಿ ಕನ್ನಡ ಮಾತೆ ನಮ್ಮ ತಾಯಿ ಇದ್ದಂತೆ. ಬಹುಶಃ ಅಂಥ ಒಂದು ವ್ಯವಸ್ಥೆಯಲ್ಲಿ ಈ ಕನ್ನಡಕ್ಕೆ ಪೂರಕವಾದ ಮತ್ತು ವಿಶೇಷವಾಗಿ ಭಾಷೆ ಅಷ್ಟೇ ಅಲ್ಲ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನಿದಾವೆ, ವಿಶೇಷವಾಗಿ ಗ್ರಾಮೀಣ ಕಲೆಗಳು ಅವೆಲ್ಲನೂ ಕೂಡ ಇರಬೇಕು, ಅವು ಮುಂದುವರಿತಾ ಹೋಗಬೇಕು. ಆ ಕಲೆಗಳು ಬಹಳಷ್ಟು ಮುಖ್ಯ. ಯಾವತ್ತೂ ಕೂಡ ಪ್ರಸ್ತುತವಾಗಿ ಯಾವುದೇ ಸನ್ನಿವೇಶದಲ್ಲಿ ಅವುಗಳ ಅವಶ್ಯಕತೆ ಇದೆ ಅನ್ನೋದನ್ನು ತೋರಿಸ್ಲಿಕ್ಕೋಸ್ಕರ ಇಂಥ ಕಾರ್ಯಕ್ರಮಗಳು ಇದನ್ನ.